ಪಾವಗಡ ಸರ್ಕಾರಿ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯ, ಮೂವರು ರೋಗಿಗಳು ಮೃತ್ಯು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ನಿರ್ದೇಶಕರು ಭೇಟಿ, ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ ಸಂಬಂಧಿಕರು. ಪಾವಗಡ ಪಾವಗಡ ಪಟ್ಟಣದಲ್ಲಿ ಇಪ್ಪತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ತಾಯಿ ಮಗು ಆಸ್ಪತ್ರೆ ಪ್ರಾರಂಭವಾಗಿ ಇನ್ನು ಮೂರು ತಿಂಗಳು ಕಳೆದಿಲ್ಲ. ವೈದ್ಯರ ನಿರ್ಲಕ್ಷ್ಯದಿಂದ ಮೂವರು ಮಹಿಳೆಯರು ಮೃತಪಟ್ಟಿರುವ ಘಟನೆ ನಡೆದಿದೆ. ವೈದ್ಯರ ನಿರ್ಲಕ್ಷ್ಯ ಖಂಡಿಸಿ ಮೃತರ ಸಂಬಂಧಿಕರು ರಸ್ತೆ ತಡೆದು ಇಂದು ಪ್ರತಿಭಟನೆ ನಡೆಸಿದ್ದಾರೆ. ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಅಮೃತ ಅಂಜಲಿಯವರ ಕುಟುಂಬಸ್ಥರು ಸರ್ಕಾರಿ ಆಸ್ಪತ್ರೆ ಮತ್ತು ವೈದ್ಯರ ವಿರುದ್ಧ ಪ್ರತಿಭಟನೆ ನಡೆಸಿದರು. ಕಳೆದ ಇಪ್ಪತ್ತೆರಡರಂದು ಇಲ್ಲಿನ ಸರ್ಕಾರಿ ಆಸ್ಪತ್ರೆಗೆ ಹೆರಿಗೆಗಾಗಿ ದಾಖಲಾದ ಏಳು ಮಹಿಳೆಯರಲ್ಲಿ ಅಂದೇ ನಾಲ್ವರಿಗೆ ಸಿಸರಿನ್ ಹಾಗೂ ಒಬ್ಬರಿಗೆ ಸಹಜ ಹೆರಿಗೆ, ಮತ್ತೊಬ್ಬರಿಗೆ ಗರ್ಭಕೋಶದ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗಿದೆ. ಇವರಲ್ಲಿ ಅಂಜಲಿ ಪ್ರವೀಣ್ ಕುಮಾರ್ ಇಪ್ಪತ್ತೈದು ವರ್ಷ ಸಿಸರಿನ್, ನರಸಮ್ಮ ನಾಗರಾಜು ನಲವತ್ತು ವರ್ಷ ಗರ್ಭಕೋಶದ ಶಸ್ತ್ರಚಿಕಿತ್ಸೆ ಹಾಗೂ ಅನಿತಾ ಮಂಜುನಾಥ್ ಮೂವತ್ತು ವರ್ಷ ಸಂತಾನಹರಣ ಚಿಕಿತ್ಸೆಗೆ ಒಳಗಾದಾಗ ಸೋಂಕು ಉಂಟಾಗಿ ಮೃತಪಟ್ಟಿದ್ದಾರೆ ಎಂದು ಹೇಳಲಾಗುತ್ತಿದೆ. ಮೃತ ಮೂವರು ಮಹಿಳೆಯರು ಪಾವಗಡ ತಾಲೂಕಿನವರಾಗಿದ್ದು, ಅಂಜಲಿ ಪಾವಗಡ ಆಸ್ಪತ್ರೆಯಲ್ಲಿ ಮೃತಪಟ್ಟರೆ ಅನಿತಾ ಮತ್ತು ನರಸಮ್ಮರವರನ್ನು ಹೆಚ್ಚಿನ ಚಿಕಿತ್ಸೆಗೆಂದು ಬೆಂಗಳೂರಿನ ವಾಣಿ ವಿಲಾಸ ಆಸ್ಪತ್ರೆಗೆ ದಾಖಲು ಮಾಡಿದಾಗ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ಅಧಿಕಾರಿಗಳು ಪರಿಶೀಲನೆ. ಘಟನೆ ಸಂಬಂಧ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ರಾಜ್ಯ ನಿರ್ದೇಶಕರು ಮತ್ತು ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿಗಳು ಪಾವಗಡ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮೂವರು ಮಹಿಳೆಯರ ಮರಣೋತ್ತರ ಪರೀಕ್ಷೆ ಶಾಂಪಲ್ಗಳನ್ನು ಪಡೆದು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿದ್ದೇವೆ. ವರದಿ ಬಂದ ನಂತರವೇ ಸಾವಿಗೆ ನಿಖರ ಕಾರಣ ದೊರೆಯುತ್ತದೆ ಎಂದು ಹೇಳುತ್ತಾರೆ ಅಧಿಕಾರಿಗಳು. ಡಿಎಚ್ಒ ಸ್ಪಷ್ಟನೆ. ತುಮಕೂರು ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಡಿಎಚ್ಒ ಮಂಜುನಾಥ್ ಪತ್ರಿಕೆಯೊಂದಿಗೆ ಮಾತನಾಡಿ, ಈ ತಿಂಗಳ ಇಪ್ಪತ್ತೆರಡರಂದು ಪಾವಗಡ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮತ್ತು ಗರ್ಭಕೋಶ ಚಿಕಿತ್ಸೆಗೆಂದು ದಾಖಲಾಗಿದ್ದವರಲ್ಲಿ ಏಳು ಮಂದಿಗೆ ಶಸ್ತ್ರಚಿಕಿತ್ಸೆ ಮಾಡಲಾಗುತ್ತದೆ. ಇವರಲ್ಲಿ ಅಂಜಲಿ ಹೆರಿಗೆ ಸಂಬಂಧ, ಅನಿತಾ ಸಂತಾನಹರಣ ಹಾಗೂ ನರಸಮ್ಮ ಗರ್ಭಕೋಶದ ಚಿಕಿತ್ಸೆಗೆ ದಾಖಲಾಗಿದ್ದು ಸೋಂಕಿನಿಂದ ಮೃತಪಟ್ಟಿದ್ದಾರೆ. ಅಂದು ಚಿಕಿತ್ಸೆ ಪಡೆಯುತ್ತಿದ್ದ ಏಳು ಮಹಿಳೆಯರಿಗೂ ಸೋಂಕು ತಗುಲಿದೆ. ಅದರಲ್ಲಿ ನಾಲ್ಕು ಮಂದಿಯನ್ನ ಚಿಕಿತ್ಸೆ ನೀಡಿ ರಕ್ಷಣೆ ಮಾಡಲಾಗಿದೆ. ಉಳಿದ ಮೂವರಿಗೆ ಸೋಂಕು ಹೆಚ್ಚಾದ ಪರಿಣಾಮ ಮೃತಪಟ್ಟಿದ್ದಾರೆ. ಮೇಲ್ನೋಟಕ್ಕೆ ಸ್ಟಾಫಿಯೋಕೋಕಸ್ ಅಥವಾ ಸ್ಟ್ರೆಪ್ಟೋಕೋಕಸ್ ಸೋಂಕಿನಿಂದ ಮೃತಪಟ್ಟಿರಬಹುದು ಎಂದು ಹೇಳಲಾಗುತ್ತಿದೆ. ಮೃತರ ಮರಣೋತ್ತರ ಸ್ಯಾಂಪಲ್ಗಳನ್ನು ಸಂಗ್ರಹಿಸಿ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿದ್ದೇವೆ. ಇಪ್ಪತ್ತೊಂದು ದಿನಗಳ ನಂತರ ವರದಿ ಬರುತ್ತದೆ. ಆಗ ಸಾವಿನ ನಿಖರ ಮಾಹಿತಿ ತಿಳಿಯುತ್ತದೆ. ಹಿಂದೆ ಆಸ್ಪತ್ರೆಯ ಎಎಂಒ ವೈದ್ಯರು ಹಾಗೂ ಓಟಿಯಲ್ಲಿದ್ದ ನರ್ಸ್ಗಳಿಗೆ ನೋಟಿಸ್ ಜಾರಿ ಮಾಡುತ್ತಿದ್ದೇವೆ. ವರದಿ ಬಂದ ತಕ್ಷಣ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಲಾಗುವುದೆಂದಿದ್ದಾರೆ. ಗುರುವಾರ ಸಾಯಂಕಾಲ ಹೊತ್ತಿನಲ್ಲಿ ಸಿಸರಿನ್ ಮಾಡಲಾಗಿದೆ. ಸಿಸರಿನ್ ಮಾಡಿದ ನಂತರ ಬೆಡ್ ಮೇಲೆ ಮಲಗಿಸಿ ನಂತರ ಯೂರಿನ್ ಪೈಪ್ ಅಳವಡಿಸಲಾಗುತ್ತದೆ. ಆದ ನಂತರ ಒಂದು ದಿನದ ಒಳಗೆ ಎದ್ದು ಓಡಾಡಲು ವೈದ್ಯರು ಸೂಚಿಸಲಾಗ್ತದೆ. ಆದರೆ ದಿನದ ಮಟ್ಟಿಗೆ ಸಿಸರಿನ್ ಮಾಡಿರುವ ಒಬ್ಬ ಹೆಣ್ಣು ಮಗಳು ಹೇಗೆ ಓಡಾಡಲು ಸಾಧ್ಯ, ನೀವೇ ಹೇಳಿ. ಹಾಗೆ ನಮ್ಮ ತಂಗಿಗೆ ಆಗಿರುವ ಅನ್ಯಾಯ ತಾಲೂಕಿನಲ್ಲಿ ಬೇರೆ ಯಾವ ತಂಗಿಗೂ ಆಗಬಾರದು ಎಂದು ಮೃತ ಅಂಜಲಿಯವರ ಅಕ್ಕ ಅಳಲು ತೋಡಿಕೊಂಡಿದ್ದಾರೆ.
ಹುಡುಗಿ ಇದೆಲ್ಲ ನೋವು ಅನ್ನುತ್ತೆ, ಇದೆಲ್ಲ ನೋವು ಅನ್ನುತ್ತೆ. ಹೆಂಗ ಎಷ್ಟ ಆಸೆ ಇಟ್ಟವ್ರಪ್ಪ ನಮ್ಮ ಹುಡುಗಿನಲ್ಲಿ.